ನಾವು ಈ ಮನೆ ವಿಚಾರಿಸಿಲ್ಲ ನಮಗೆ. ನಾವು ವಿಚಾರಿಸ್ಬೇಕಾಯ್ತು, ವಿಚಾರಿಸಿಲ್ಲ. ಅದೊಂದು ನಮ್ಮದು ತಪ್ಪು. ಅದು ಎಲ್ಲ ಕಡೆಗೆ ಹೋದ್ರೆ ಅದನ್ನೇ ಕೇಳ್ತಾರೆ. ಆಮೇಲೆ ಆಮೇಲೆ ಒಬ್ರು ಓನರ್ ಅಂತ ಬಂದರು. ಆಮೇಲೆ ಬ್ಯಾಂಕ್ನವ್ರು ಬಂದರು, ಟಾಟಾ ಕ್ಯಾಪಿಟಲ್ ಬ್ಯಾಂಕ್ ಅಂತ ಬ್ಯಾಂಕ್ನವ್ರು ಬಂದರು.
ವೀಕ್ಷಕರೇ, ಬೆಂಗಳೂರಿನಲ್ಲಿ ಮನೆ ಬಾಡಿಗೆ ಹಾಗೂ ಲೀಸ್ಗೆ ಮನೆ ಪಡೆಯುವ ಮುನ್ನ 100 ಬಾರಿ ಯೋಚನೆ ಮಾಡಬೇಕು. ಯಾಕೆಂದ್ರೆ ಸ್ವಲ್ಪ ಮೈಮರೆತರೂ ಕೂಡ ಲಕ್ಷ ಲಕ್ಷ ಹಣವನ್ನ ಕಳೆದುಕೊಳ್ಳಬೇಕಾಗುತ್ತದೆ. ಮನೆ ಮಾಲೀಕನ ಬಳಿ ಬಾಡಿಗೆಗೆ ಬಂದಿರುವುದಾಗಿ ಹೇಳಿ ಬಾಡಿಗೆದಾರರ ಬಳಿ ಮನೆ ಲೀಸ್ ನೀಡುವುದಾಗಿ ಹಣ ದೋಚಿದ ಮಧ್ಯವರ್ತಿಗಳ ಜಾಲ ಪತ್ತೆಯಾಗಿದೆ. ಹೌದು, ತೆಗೆದುಕೊಂಡು ಹೋಗುವಂತಹ ಮಧ್ಯವರ್ತಿಗಳು ಲೀಸ್ಗೆಂದು ಹಣ ಪಡೆಯುವ ಜಾಲ ಸಕ್ರಿಯವಾಗಿದೆ. ಬಾಲಾಜಿ ಮಿಡೋಸ್ ಅಪಾರ್ಟ್ಮೆಂಟ್ನ 305 ಹಾಗೂ 405 ಸಂಖ್ಯೆ ಡೂಪ್ಲೆಕ್ಸ್ ಫ್ಲಾಟ್ನಲ್ಲಿ 2023ರಲ್ಲಿ ಪದ್ಮಾ ಅವರು ಲೀಸ್ ಅಗ್ರಿಮೆಂಟ್ ಮಾಡಿಕೊಂಡು 26 ಲಕ್ಷ ಹಣವನ್ನ ಆರೋಪಿ ರಘು ಎಂಬುವವನಿಗೆ ಚೆಕ್ ಹಾಗೂ ಆನ್ಲೈನ್ ಮೂಲಕ ಪಾವತಿಸಿದ್ದರು. 2 ತಿಂಗಳ ಬಳಿಕ ಸಾಯಿ ಪ್ರಶಾಂತ್ ಎಂಬುವರು ಮನೆಗೆ ಬಂದು ಮನೆ ಮಾಲೀಕ ಎಂದು ಹೇಳಿ ಲೀಸ್ಗೆ ಬರುವ ಮುನ್ನ 2 ವರ್ಷಗಳ ಹಿಂದೆ ತಮಗೆ ಮಾರಾಟ ಮಾಡಿರುವುದಾಗಿ ತಿಳಿಸಿದ್ದಾರೆ. ಈ ಬಗ್ಗೆ ಪ್ರಶ್ನಿಸಿದರೆ ಸರಿಪಡಿಸುವುದಾಗಿ ರಘು ತಿಳಿಸಿದ್ದ ಎಂದು ದೂರಿನಲ್ಲಿ ಪದ್ಮಾ ಅವರು ತಿಳಿಸಿದ್ದಾರೆ. ಕಳೆದ
ಅನ್ಕೊಂಡು.